ವಿದ್ಯಾರ್ಥಿಗಳಿಗೆ ಮತ್ತು ಕೋಚ್ಗಳಿಗೆ ಮತ್ತು ಜಡ್ಜಸ್ಗಳಿಗೆ ಅವರಿಗೆ ಒಂದು ಸ್ಥಾನಮಾನವನ್ನು ತಂದು ಕೊಟ್ಟಿದ್ದಾರೆ ಈಗಾಗಲೇ.
ಈ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಚಾಂಪಿಯನ್ ಆಫ್ ಚಾಂಪಿಯನ್ಸ್ಗೆ ಸೈಕಲ್ಸ್ ಕೊಡ್ತಾ ಇದ್ದೀವಿ.
ವಿಶ್ವದ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಇದು ಬೆಳೀಲಿ.
ಇನ್ನೂ ಉನ್ನತ ಮಟ್ಟದಲ್ಲಿ ನಾವು ಇವೆಂಟ್ಸ್ಗಳನ್ನ ಮಾಡಬೇಕು ನಮಗೂ ಆಸೆ ಇದೆ. ಸೊ ಎಲ್ಲರ ಕೋಆಪ್ರೇಷನ್ ಹೀಗೆ ಇರಲಿ ಅಂತ ಕೇಳ್ಕೊತೀವಿ.
नमस्कार, मेरा नाम शिवम भदौरिया है और हम सभी लोग World Fitness Federation of yogasana sports के अंडर yogasana sports और साथ ही साथ सभी sports को प्रमोट करने का कार्य करते हैं। आज आ, Karnataka state yogasana sports championship दो हज़ार पच्चीस, ये दूसरी बार कर्नाटका में इतने बड़े स्तर पे yogasana sports का चैंपियनशिप कंडक्ट कराया जा रहा है, जो कि हमारी कर्नाटका स्टेट टीम के द्वारा आयोजित किया जा रहा है। हम लोगों का मोटिव उन्नीस सौ अड़सठ से लेके आज तक यही रहा है। उन्नीस सौ अड़सठ में ये फेडरेशन बनी थी, जब से लेके हमारे जो भी सीनियर्स रहे हैं उन लोगों से लेके और आज तक हम लोग जो है फेडरेशन को आगे बढ़ाते जा रहे हैं। हम लोगों का हमेशा से मोटिव रहा है कि sports को एक इंटरनेशनल लेवल पे ले जाना है। yogasana sports के लिए भी हम लोग हमेशा यही प्रयास करते रहते हैं कि एथलीट को एक अच्छा मंच दिखाया जाए। और बेशक कर्नाटका स्टेट टीम, हमारे प्रेसिडेंट पाशा सर, हमारे राजेश जी, भावना जी, शशिकांत सर, सभी लोगों के एक मिले जुले प्रयास की कारण आज हम कर्नाटका स्टेट के एथलीट्स को ऐसा मंच दे पा रहे हैं जिससे उनका भविष्य और ज़्यादा उज्जवल हो सकता है। मैं आप सबको बताने में बहुत खुशी महसूस कर रहा हूं कि इस प्रतियोगिता से जो बच्चे सिलेक्ट होकर हमारे नेशनल में जाएंगे वो कोची में जाके नेशनल चैंपियनशिप के लिए खेलेंगे, जहां पे विजेताओं के लिए अनेक अनेक प्रकार के उपहार, गिफ्ट्स और चैंपियनशिप प्राइजेज़ हैं। और साथ ही साथ।
ಡಾಕ್ಟರ್ ಶಶಿಕಾಂತ್ ಜೈನ್, ಧರ್ಮಸ್ಥಳದಿಂದ ಬಂದಿದ್ದೇನೆ. ಅಲ್ಲಿಯ yoga ವಿಭಾಗದ ಮುಖ್ಯಸ್ಥನಾಗಿದ್ದೀನಿ. ವರ್ಲ್ಡ್ ಫಿಟ್ನೆಸ್ ಫೆಡರೇಷನ್ ಇದರ ಅಧ್ಯಕ್ಷರಾದ ಆತ್ಮೀಯರಾದ ಶಿವಂ ಸರ್ ಅವರ ನೇತೃತ್ವದಲ್ಲಿ ಆ, ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಹೆಸರನ್ನು ಗಳಿಸಿದೆ. ಕರ್ನಾಟಕದಲ್ಲಿ ಈ ದಿವಸ ಇಲ್ಲಿ ರಾಜ್ಯ ಮಟ್ಟದ ಈ yogasana ಸ್ಪರ್ಧೆ ನಡೆಯುತ್ತೆ. ಮುಂದೆ ಅವರು ತಿಳಿಸಿದ ಹಾಗೆ ಮಲೇಷ್ಯಾದಲ್ಲಿ ಇಲ್ಲಿಂದ ಆಯ್ಕೆಯಾದವರು ಅಲ್ಲಿಗೆ ಬರಲಿಕ್ಕಿದ್ದಾರೆ. ವಿಶೇಷವಾಗಿ ಕಳೆದ ಮೂವತ್ತು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಯೋಗಾಸನದ ಸ್ಪರ್ಧೆ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಈ ನಮ್ಮ ವರ್ಲ್ಡ್ sports ಫೆಡರೇಷನ್ ಏನಿದೆ, ಅವರು ವಿದ್ಯಾರ್ಥಿಗಳಿಗೆ ಮತ್ತು ಕೋಚ್ಗಳಿಗೆ ಮತ್ತು ಜಡ್ಜಸ್ಗಳಿಗೆ ಅವರಿಗೆ ಒಂದು ಸ್ಥಾನಮಾನವನ್ನು ತಂದು ಕೊಟ್ಟಿದ್ದಾರೆ ಈಗಾಗಲೇ. ಆ ರೀತಿ ಮೈಂಟೈನ್ ಆಗಬೇಕು. ಯಾಕೆಂದರೆ ಆ, ವಿಶೇಷವಾಗಿ ಮಕ್ಕಳಲ್ಲಿ ಸ್ಟ್ರೆಸ್ ಈಗಾಗಲೇ ನೋಡ್ತಾ ಇದ್ದೀವಿ ನಾವು, ಒತ್ತಡ ಒತ್ತಡದಿಂದ ಆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗಲಿಕ್ಕೆ ದೈಹಿಕ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ ಈ ವಲಯಗಳಲ್ಲಿ ಅವರನ್ನು ಪರಿಪೂರ್ಣ ಆಗಲಿಕ್ಕೆ ಈ yogasana ಸ್ಪೋರ್ಟ್ಸ್ ಅನ್ನುವಂಥದ್ದು ಬಹಳ ಮುಖ್ಯ ಆಗಿದೆ. ಈ ಮುಂದಿನ ದಿನಗಳಲ್ಲಿ ಈಗ ಜೂನ್ ಇಪ್ಪತ್ತೊಂದಕ್ಕೆ ವಿಶ್ವ ಯೋಗ ದಿನ ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ಈ ಒಂದು ಕಾರ್ಯಕ್ರಮ ಆಗೋದು ಬಹಳ ಒಳ್ಳೆಯ ಕಾರ್ಯಕ್ರಮ. ನಮ್ಮ ರಾಜೇಶ್ ಮತ್ತು ಅವಿನಾಶ್ ಇವರೆಲ್ಲ ಟೀಮು ನಾವು ಬೆಂಗಳೂರು ಏನಿದೆ ಮಕ್ಕಳಿಗೆ ಒಂದು ವಿಶೇಷವಾದ ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸರಿಯಾಗಿ ಅವರು ಬಳಸ್ಕೊಳ್ಬೇಕು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು.
ನನ್ನ ಹೆಸರು ಮನ್ಸೂರ್ ಪಾಷಾ ಅಂತ ಅಂದ್ಬಿಟ್ಟು ಕರ್ನಾಟಕ ಡಬ್ಲ್ಯೂ ಎಫ್ ಎಫ್ ಕರ್ನಾಟಕದ ವೈಸ್ ಪ್ರೆಸಿಡೆಂಟ್ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ, ಕಳೆದ ಬಾರಿ ನಾವು ಒಂದು W F F W F F ಅಲ್ಲಿ ನಾವು ಒಂದು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ಈ ವರ್ಷ ಕೂಡ ನಾವು ಒಂದು ಮೊದಲ ಬಾರಿಗೆ ಡಿಸ್ ಫಸ್ಟ್ ಸ್ಟೇಟ್ ಲೆವೆಲ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಈ ಒಂದು education ಸಿಸ್ಟಮಲ್ಲಿ ಫಸ್ಟ್ ಜೂನಿಂದ ಸ್ಟಾರ್ಟ್ ಆಗುತ್ತೆ ಸ್ಕೂಲ್ಸು. ಆ ಒಂದು ಇದರಲ್ಲಿ ಇದು ಒಂದು ಮೊಟ್ಟ ಮೊದಲನೇ ಸ್ಪರ್ಧೆ. ಹಾಗೂ ಇದರ ವಿಶೇಷತೆ ಏನಂದರೆ, ಈ ಸ್ಪರ್ಧೆ ವಿಶೇಷ ವಿಶೇಷತೆ ಏನಂದರೆ, ಈ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಚಾಂಪಿಯನ್ ಆಫ್ ಚಾಂಪಿಯನ್ಸ್ಗೆ ಸೈಕಲ್ಸ್ ಕೊಡ್ತಾ ಇದ್ದೀವಿ. ಅದೇ ಒಂದು ಮಹತ್ವ ಮೇನು. ಈ ಮಕ್ಕಳು ಈ ಪ್ರಾಕ್ಟೀಸ್ ಮಾಡಿಕೊಂಡು ಇಲ್ಲಿ ಪ್ರತಿಯೊಂದು ಮಕ್ಕಳು ಒಂದು ಮುನ್ನೂರಿಂದ ನಾನ್ನೂರು ಮಕ್ಕಳು ಬಂದಿದ್ದಾರೆ ಇಲ್ಲಿ. ಈ ಮಕ್ಕಳು ಯಾರ್ಯಾರು ಗೆಲ್ತಾ ಇದ್ದಾರೋ ಅವರೆಲ್ಲ ಮುಂದೆ ಫ್ಯೂಚರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. W F F next national international ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಈವೆಂಟ್ ನಡೀತಾ ಇದೆ. ಆ ಈವೆಂಟ್ ಮಲೇಷ್ಯಾದಲ್ಲಿದೆ. ಅದಕ್ಕೆ ಒಂದು ಟೀಮ್ ಸೆಲೆಕ್ಟ್ ಮಾಡಿ ನಾವು ಮಲೇಷ್ಯಾಗೆ ಕರ್ಕೊಂಡು ಹೋಗ್ಬೇಕಂತ ಒಂದು ಪ್ಲಾನ್ ಮಾಡಿದ್ದೀವಿ. ಆ ಮಕ್ಕಳು ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಬಂದು ಮಾರ್ನಿಂಗಿಂದ ಮಾಡಿಕೊಂಡು ಎಲ್ಲ ತುಂಬ ಜನ ಬಂದು ಯೋಗ ಯೋಗ ಆ, ಯೋಗ ಯೋಗ ಪಟುಗಳು ತುಂಬ ಜನ ಬಂದಿದ್ದಾರೆ. ಮತ್ತು ಯೋಗ ಆಸಕ್ತರು ಮತ್ತು ಯೋಗ ಟೀಚರ್ಸು, ಕೋಚಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲ ಶುಭವಾಗಲಿ. ಹಾಗೂ ಯಾರು ಮಕ್ಕಳು ಗೆಲ್ತಾರೋ, ಯಾರು ಗೆಲ್ಲದೆ ಇರ್ತಾರೋ ಅವರು ಒಂದು ಆ, ಏನೋ ಹುಮ್ಮಸ್ ಬರಲಿ. ಆ ಸ್ಪರ್ಧೆ ನಾವು ಮಾಡೋದು ಏನಕ್ಕೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಯೋಗದ ಮಹತ್ವ ಗೊತ್ತಾಗಲಿ, ಮಕ್ಕಳು ಯೋಗ ಕಲೀಲಿ ಅಂತ ನಾವು ಸ್ಪರ್ಧೆ ಮಾಡೋದು. ಅದರಲ್ಲಿ ಎಲ್ಲ ಗೆಲ್ಲಕ್ಕಾಗಲ್ಲ. ಯಾರು ಗೆಲ್ತಾರೋ ಅವ್ರಿಗೂ ಅಭಿನಂದನೆಗಳು. ಯಾರು ಗೆಲ್ಲದೆ ಇರ್ತಾರೋ ಅವರು ಮುಂದೆ ಪ್ರಯತ್ನ ಮಾಡಲಿ ಅಂತ ಹೇಳೋಣ ಇಚ್ಛೆ ಬಯಸ್ತೀನಿ.
ನನ್ನ ಹೆಸರು ನಾಗರಾಜಪ್ಪ, ಕರ್ನಾಟಕ ರಾಜ್ಯ yogasana ಸ್ಪೋರ್ಟ್ಸ್ ಅಸೋಸಿಯೇಷನ್ನ ಸೆಕ್ರೆಟ್ರಿ. ಈ ಒಂದು ಕಾಂಪಿಟೇಷನ್ ಮಾಡ್ತಿರೋದು ನಿಜವಾಗ್ಲೂ ಒಂದು ರೀತಿಯಿಂದ ಸಂತೋಷ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಈ ಯೋಗವನ್ನು ಎಲ್ಲ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಸಹ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಸೋಸಿಯೇಷನವರು ಸಹ ಇದರಲ್ಲಿ ಸಹಕರಿಸ್ತಾ ಇದ್ದಾರೆ. ಖಂಡಿತವಾಗಿ ನಿಜವಾಗ್ಲೂ ನಮ್ಮಲ್ಲಿ ನಾನೂರು ಮಕ್ಕಳು ಬಂದಿದ್ದಾರೆ ಅಂದರೆ ಖುಷಿ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಅವೇರ್ನೆಸ್ ಅಷ್ಟಿದೆ ಮಕ್ಕಳು ಪ್ರತಿನಿತ್ಯ. ಯಾಕೆಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಎಲ್ಲದೂ ಚೆನ್ನಾಗಿರುತ್ತೆ. ಆದ್ದರಿಂದ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಅವೇರ್ನೆಸ್ ಬಂದಿದೆ. ನಮ್ಮ ಎಲ್ಲ ಪೇರೆಂಟ್ಸ್ಗಳಾಗಲಿ, ಟೀಚರ್ಸ್ ಆಗಲಿ, ಕೋಚಸ್ ಆಗಲಿ, ಅವರು ಭಾಳಷ್ಟು ಉತ್ಸಾಹದಿಂದ ಇಲ್ಲಿ ಬಂದು ಸೇರಿಕೊಂಡಿದ್ದಾರೆ. ಖಂಡಿತವಾಗಿ ಇದು ವಿಶ್ವದ ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಇದು ಬೆಳೀಲಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಸಾಮಾಜಿಕ, ರಾಜಕೀಯ ಯಾವುದೂ ಇರೋದಿಲ್ಲ. ಆದ್ದರಿಂದ ನಮ್ಮ ಮಕ್ಕಳ ಬೆಳವಣಿಗೆಗೆ ಭಾಳ ಯೋಗವಾಗಿ ಬ ಯೋಗ ಭಾಳ ಯೋಗ್ಯವಾಗಿದ್ದು, ಆದ್ದರಿಂದ ಇದನ್ನೆಲ್ಲ ಪ್ರಯತ್ನ ಮಾಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಈ ದಿಶೆಯಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ.
ನನ್ನ ಹೆಸರು ವೆಂಕಟೇಶ್ ಆಚಾರ್ಯ ಅಂತ, ಶಿವಮೊಗ್ಗದಿಂದ ಬಂದಿದ್ದೀನಿ.
ಈ ಡಬ್ಲ್ಯೂ ಎಫ್ ಎಫ್ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಎಲ್ಲರೂ ಈಗ ಬ್ಯಾಂಗ್ಳೂರಲ್ಲಿ ಹಲವಾರು ಸಂಸ್ಥೆಗಳಿದ್ದಾವೆ, ಎಲ್ಲರೂ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರ್ತಾರೆ. ಯಾವುದಕ್ಕೆ ಬೇಕು, ಯಾವುದಕ್ಕೆ ಬೇಡ ಅನ್ನೋದು ಮಕ್ಕಳೆಲ್ಲ ಆಯ್ಕೆ ಮಾಡ್ಕೋಬೇಕು. ನಾವು ಒಬ್ಬರು ಆರ್ಗನೈಸರ್ಗಳಾಗ್ಬಿಟ್ಟು ಅವಕಾಶ ಕೊಡೋದು ನಮಗೊಂದು ಕರ್ತವ್ಯ ಆಗಿರುತ್ತೆ. ಸೊ ಮಕ್ಕಳು ಯಾವ ರೀತಿ ಯುಟಿಲೈಸ್ ಮಾಡಬೇಕು ಅನ್ನೋದು ಮತ್ತು ಪೇರೆಂಟ್ಸು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು ನಾನ್ನೂರಕ್ಕಿಂತ ಹೆಚ್ಚು ಮಕ್ಕಳು ಇದರಲ್ಲಿ ಸೇರಿದ್ದಾರೆ. ಕರ್ನಾಟಕದ ಎಲ್ಲ ಮೂವತ್ತೆರಡು ಜಿಲ್ಲೆಗಳೇನಿದ್ದಾವೆ, ಎಲ್ಲ ಜಿಲ್ಲೆಗಳಿಂದ ಕೂಡ ಮಕ್ಕಳು ಪಾರ್ಟಿಸಿಪೇಷನ್ ಬಂದಿದ್ದಾರೆ. ತುಂಬ ಕ್ಯೂರಿಯಾಸಿಟಿಯಾಗಿ ಬಂದಿದ್ದಾರೆ. ಸೊ ಮಕ್ಕಳಿಗೆ ನಾವು ಹೇಳೋದಿಷ್ಟೇ, ಯಾವಾಗಲೂ ಅಷ್ಟೇ ಪಾರ್ಟಿಸಿಪೇಷನ್ ಯಾವಾಗಲೂ ಮುಖ್ಯ ಆಗುತ್ತೆ. ಗೆಲ್ಲೋದು ಅಥವಾ ಸೋಲೋದು ಅದೆಲ್ಲ ಒಂದು ಪಾರ್ಟ್ ಆಫ್ ಒಂದು ಲೈಫು ಮತ್ತು ಪಾರ್ಟ್ ಆಫ್ ಒಂದು ಗೇಮ್ ಅನಿಸುತ್ತೆ. ಸೊ ಹಾಗಾಗಿ ಮಕ್ಕಳಿಗೆಲ್ಲರಿಗೂ ಕೂಡ ನಾವು ವಿಶ್ ಮಾಡ್ತಾ ಇದ್ವಿ. ಸೊ ತಾವು ಕೂಡ ಬಂದು ನಾವು ಕವರೇಜ್ ಮಾಡ್ತಾ ಇದ್ದೀರಾ, ತಮಗೂ ಕೂಡ ನಾನು ಹೃದಯಪೂರ್ವಕವಾಗಿ ನಮ್ಮ ಸಂಸ್ಥೆ ಪರವಾಗಿ ನಿಮಗೆ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಆ, ನಾನು ಅವಿನಾಶ್ ಅಂತ. ಸೊ ಕರ್ನಾಟಕ ಡಬ್ಲ್ಯೂ ಎಫ್ ಎಫ್ yogasana ಚಾಪ್ಟರ್ನ ಒಂದು ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಈ ಒಂದು ಡಬ್ಲ್ಯೂ ಎಫ್ ಎಫ್ನಲ್ಲಿ ಏನಂತಂದರೆ, ಒಂದು ಗೇಮ್ಸ್ನ ಸ್ಟ್ಯಾಂಡರ್ಡ್ಸ್ನ ನಾವು ಮೇಂಟೈನ್ ಮಾಡ್ತಿದ್ದೀವಿ ಇಲ್ಲಿ. ಈಗ ಬೇರೆ ಕಡೆ ಕೂಡ ಕಾಂಪಿಟೇಷನ್ಸ್ ನಡೆಯುತ್ತೆ. ಆ ಕಾಂಪಿಟೇಷನ್ಸ್ಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಆ, ಇದು ಏನಂದರೆ ಒಂದು ಕ್ವಾಲಿಟಿ ಓರಿಯೆಂಟೆಡ್ ಕಾಂಪಿಟೇಷನ್ ಅಂತ ಹೇಳ್ಬೋದು ನಾವು ಮಕ್ಕಳಿಗೆ ಎನ್ ಎಂಕರೇಜ್ಮೆಂಟ್ಗೆ. ಹಾಗೆ ಇದರಲ್ಲಿ ಒಂದು ನ್ಯಾಷನಲ್ ಸೆಲೆಕ್ಷನ್ ಇರುತ್ತೆ, ಹಾಗೆಯೇ ಇಂಟರ್ನ್ಯಾಷನಲ್ ಸೆಲೆಕ್ಷನ್ ಸಹ ಇರುತ್ತೆ. ಈ ಸರಿ ಕೇರಳದಲ್ಲಿ ನ್ಯಾಷನಲ್ ಸೆಲೆಕ್ಷನ್ ಇರುತ್ತೆ, ನ್ಯಾಷನಲ್ಸ್ ಇರುತ್ತೆ. ಹಾಗೆ ಒಂದು ಮ- ಮಲೇಷ್ಯಾದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ yogasana ಚಾಂಪಿಯನ್ಶಿಪ್ ನಡೆಯುತ್ತೆ ಡಬ್ಲ್ಯೂ ಎಫ್ ಎಫ್ ವತಿಯಿಂದ. ಈ ಒಂದು ಕಾಂಪಿಟೇಷನ್ಗೆ ಹತ್ರ ಹತ್ರ ನಾನ್ನೂರೈವತ್ತರಿಂದ ಐನೂರು ಸ್ಟೂಡೆಂಟ್ಸ್ ಇದರಲ್ಲಿ ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ. ಹಾಗೆ ಅವರು ಮಲ್ಟಿಪಲ್ ಈವೆಂಟ್ಸಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ.
ಎಸ್, ನಮಸ್ಕಾರ. ನಾನು ರಾಜೇಶ್ ಆಚಾರಿ, ಟೆಕ್ನಿಕಲ್ ಡೈರೆಕ್ಟರ್ ಡಬ್ಲ್ಯೂ ಎಫ್ ಇಂಡಿಯಾಗೆ ಹಾಗೂ ಸ್ಟೇಟ್ ಚಾಂಪಿಯನ್ಶಿಪ್ ಕೋಆರ್ಡಿನೇಟರ್ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಾವು ಕಳೆದ ಎರಡು ವರ್ಷದಿಂದ ಈ ಒಂದು ಚಾಂಪಿಯನ್ಶಿಪ್ ಮೇಲೆ ಆಯೋಜನೆ ಮಾಡ್ತಾ ಇದ್ದೀವಿ. ಆ, ಬಹಳ ಒಂದು ಆ, ಇಡೀ ಸ್ಟೇಟಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಯಾಕಂದ್ರೆ ಒಂದು ಪ್ರೊಫೆಷನಲ್ yogasana ಚಾಂಪಿಯನ್ಶಿಪ್ನ ಈ ಒಂದು ಸ್ಟೇಟಲ್ಲಿ ಈ ಲೆವೆಲ್ಗೆ ಆಯೋಜನೆ ಮಾಡ್ತಾ ಇರೋದು ಇದು ಎರಡನೇ ಬಾರಿ. ಸೊ ಎಲ್ಲರಿಗೂ ಗುಡ್ ಲಕ್. ಇನ್ನೂ ಉನ್ನತ ಮಟ್ಟದಲ್ಲಿ ನಾವು ಇವೆಂಟ್ಸ್ಗಳನ್ನ ಮಾಡಬೇಕು, ನಮಗೂ ಆಸೆ ಇದೆ. ಸೊ ಎಲ್ಲರ ಕೋಆಪರೇಷನ್ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಎಲ್ಲ ಪ್ಲೇಯರ್ಸ್ಗೆ all the best. Thank you so much.
ಇಲ್ಲಿ ಏನೇನಂದ್ರೆ basically traditional, artistic, artistic pair, rhythmic pair, ಈ ಥರ ಎಲ್ಲ sports ರಿಲೇಟೆಡ್ yogasana ಕ್ಯಾಟಗರಿ ಏನಿದೆ, ಆ ಎಲ್ಲ ಕ್ಯಾಟಗರಿನಲ್ಲೂ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಒಂದು ಸ್ಟೇಟ್ ಚಾಂಪಿಯನ್ಶಿಪ್ಪಲ್ಲಿ ಯಾರು ವಿನ್ ಆಗ್ತಾರೆ, ಅವರು ಅಪ್ಕಮಿಂಗ್ ನ್ಯಾಷನಲ್ ಚಾಂಪಿಯನ್ಶಿಪ್ ಕೇರಳನಲ್ಲಿ ನಡೀತಾ ಇದೆ, ಅಲ್ಲಿ ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಾದಮೇಲೆ ಏಷ್ಯನ್ ಲೆವೆಲಲ್ಲಿ ಮಲೇಷ್ಯಾನಲ್ಲಿ ಈ ಸಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಎಲ್ರಿಗೂ ಗುಡ್ ಲಕ್ ಹೇಳ್ತಾ ಆ, ಚೆನ್ನಾಗಿ ನಡ್ಸ್ಕೊಡ್ತೀವಿ. Thank you.
ನಮ್ಮ ಸರು ಮತ್ತು ಸಂಧ್ಯಾ. ತ್ರಿಕೋನಾಸನ ಸುಮಾರಿದಾವೆ. ಆ, ವಾಮದೇವ, ಟ್ವಿಸ್ಟಿಂಗ್, ಬ್ಯಾಕ್. ನಮ್ಮ ಸರ್ ತುಂಬ ಚೆನ್ನಾಗಿ yoga ಹೇಳ್ಕೊಟ್ರು. ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಡ್ತಾರೆ. ಮೂರು ವರ್ಷದಿಂದ ಕಲಿತಿದ್ದೀನಿ.
ಮೂರು ವರ್ಷದಿಂದ. ಎಲ್ಲಮ್ಮ ಕಲ್ತಿದ್ದು?
ಆ, ಕಾನ್ಗೋಡ್ ಅಂತ, ಆ, ಸಾಗರದ.
ಹಾಂ, ಓಕೆ. ನಿನ್ನ ಹೆಸರಮ್ಮ?
ನಮನ.
ಐದು ಗ್ರೂಪ್ ಇದೆ ಅದರಲ್ಲಿ hand balance, leg balance, back bend, front bend, twisting ಅಂತ. ಅದನ್ನು ಎಲ್ಲದನ್ನು ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರು ಚೆನ್ನಾಗಿ ಹೇಳ್ಕೊಡೋದಕ್ಕೆ ನಾವು ಇವತ್ತು ಚೆನ್ನಾಗಿ, ತುಂಬ ಚೆನ್ನಾಗಿ ಡೆಮೋ ಕೊಡೋಕ್ಕೆ ಆಗಿರೋದು. ನಮ್ಮ ಸರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ thank you.
ಉತ್ಸಾಹ ಕೊಡ್ತಾರೆ ಸರ್. ಈ ವರ್ಲ್ಡ್ ನಂಬರ್ ಒನ್ ಇದೆ yoga ಬಂದ್ಬಿಟ್ಟು ಮೋದಿಜಿ ಮಾಡಿದ್ದಾರೆ. ಬಟ್ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದು ಬಂದ್ಬಿಟ್ಟು ಡಬ್ಲ್ಯೂ ಎಫ್ ಎಫ್ ಚಾಂಪಿಯನ್ಶಿಪ್ ಅವರು ಮಾಡ್ತಾ ಇದ್ದಾರೆ. ಯುವಕರು ತುಂಬ ಅವ್ರಿಗೆ ಒಂದು ಆಸಕ್ತಿ ಇದೆ. ಮತ್ತು ಅದರಲ್ಲಿ ನಾವು ಈಗ ಜೂರಿಯಾಗಿ ಬಂದಿದ್ದೀವಿ. ಮತ್ತು ಮಕ್ಕಳುಗಳು ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾವ್ರೆ. ಇದ್ರ ಚಾಂಪಿಯನ್ ಆಫ್ ಚಾಂಪಿಯನ್ ಇದೆ. ಇದರಲ್ಲಿ ವಿನ್ ಆದವ್ರಿಗೆ ಪ್ರೈಸಸ್ ಇದೆ. ಮತ್ತು ಯಾರು ಫಸ್ಟ್ ಪ್ರೈಸ್ ಬರ್ತಾರೋ, ಫಸ್ಟು ಚಾಂಪಿಯನ್ ಆಫ್ ಚಾಂಪಿಯನ್ ಇದರಲ್ಲಿ ಅವ್ರಿಗೆ ಸೈಕಲ್ಲು ಕೊಡೋ ಒಂದು ಅನೌನ್ಸ್ಮೆಂಟ್ ಇದೆ. ಮತ್ತು ವರ್ಷ ವರ್ಷ ಮಾಡ್ತಾ ಇದ್ದಾರೆ ಇವರು ರಮೇಶ್.